ತುಮಕೂರು ಜಿಲ್ಲೆ ಕೋರಾ ಹೋಬಳಿಯ ನಂದಿಹಳ್ಳಿ ಗ್ರಾಮದಲ್ಲಿ ಶಾಲಾ ವಾರ್ಷಿಕೋತ್ಸವ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ನಂದಿಹಳ್ಳಿ ಗ್ರಾಮದಲ್ಲಿ ಬಹಳ ವಿಶೇಷವಾಗಿ ಸರ್ಕಾರಿ ಶಾಲಾ ಮಕ್ಕಳಿಂದ ಶಾಲಾ ವಾರ್ಷಿಕೋತ್ಸವವು ಬಹಳ ಅದ್ದೂರಿಯಾಗಿ ನಡೆಯಿತು. ಎಸ್ಡಿಎಂಸಿ ಸದಸ್ಯರು, ಶಾಲಾ ಆಡಳಿತ ಮಂಡಳಿ ಹಾಗೂ ಗ್ರಾಮ ಪಂಚಾಯಿತಿ ಎಲ್ಲರ ಸಹಕಾರದೊಂದಿಗೆ ಚಿಕ್ಕ ಮಕ್ಕಳ ನೃತ್ಯಗಳು ಬಹಳ ಅರ್ಥಪೂರ್ಣವಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ರಾಜಣ್ಣ, ಉಪಾಧ್ಯಕ್ಷೆಯಾದ ಕಲ್ಪನಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗರತ್ನ, ರಂಗನಾಥ್ ಎನ್ಎಸ್, ಮಂಜುನಾಥ್, ಹಾಲಪ್ಪ, ಹೇಮಾ ಮಂಜುನಾಥ್, ಶಿವಲಿಂಗಯ್ಯ, ಕರ್ಲಿಂಕನ್ ಕಂಪನಿ ಮುಖ್ಯಸ್ಥರಾದ ಗುರುಬಸಪ್ಪ, ಪ್ರದೀಪ್ ನಾಗಭೂಷಣ್, ಶಿವರಾಜ್, ಶಿವಣ್ಣ, ಕಲ್ಪನಾ, ಮರಡಿರಂಗಯ್ಯ, ವೇದಶ್ರೀ ಇನ್ನು ಮುಂತಾದ ಶಿಕ್ಷಕರು ಹಾಗೂ ಹಲವು ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತೇನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲ್ ಸಾಲಿನ ನಂದಿಹಳ್ಳಿ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಈ ಒಂದು ಶಾಲಾ ವಾರ್ಷಿಕೋತ್ಸವ ಸಮಾರಂಭಕ್ಕೆ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರುಗಳು, ಸರ್ವ ಸದಸ್ಯರುಗಳು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಸರ್ವ ಸದಸ್ಯರುಗಳು ಹಾಗೂ ನಮ್ಮ ಮಾಜಿ ಎಸ್ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಹಾಗೂ ನಮ್ಮ ನಿವೃತ್ತ ಶಿಕ್ಷಕರುಗಳು, ಊರಿನ ಹಿರಿಯರು, ಗಣ್ಯರು, ಮುಖಂಡರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮ ಅತಿ ಹೆಚ್ಚಾಗಿ, ಅಂದ್ರೆ ಯಾವುದೇ ಒಂದು ನಮ್ಮ ಪ್ರೈವೇಟ್ ಶಾಲೆಗಳಿಗಿಂತ ಮೀರಿ ಈ ಒಂದು ನಂದಿಹಳ್ಳಿ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಅತಿ ವಿಜೃಂಭಣೆಯಿಂದ ನಡೀತಿದೆ. ಯಾಕೆಂದ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ, ಯಾಕೆಂದ್ರೆ ಬೇರೆ ಕಡೆ ಎಲ್ಲ ಮಕ್ಕಳುಗಳು ಹೋಗಿ ನಮ್ಮ ಶಾಲೆಯಲ್ಲಿ ಒಂದು ಶಾಲಾ ವಾರ್ಷಿಕೋತ್ಸವ ಆಗ್ಲಿ, ಯಾವುದೇ ಒಂದು ಸ್ಪೋರ್ಟ್ಸ್ ಕಾರ್ಯಕ್ರಮ ಆಗ್ಲಿ, ಆಮೇಲೆ ಮತ್ತೆ ಕಲ್ಚರಲ್ ಪ್ರೋಗ್ರಾಮ್ ಆಗ್ಲಿ ಮಾಡ್ತಾ ಇರಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೋಬಾರ್ದು ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿ ಅಂತೇಳಿ ಊರ್ನವರೆಲ್ಲರೂ ಸೇರಿ ಈ ಒಂದು ಎಸ್ ಡಿ ಎಂ ಸಿ ಸದಸ್ಯರುಗಳೆಲ್ಲ ಸೇರಿ ಒಂದು ನಿರ್ಧಾರ ಮಾಡಿ ನಮ್ಮ ಶಾಲೆ ಯಾಕೆ ಪ್ರತಿ ಬೇರೆ ಶಾಲೆಗಿಂತ ನಮ್ಮ ಶಾಲೆ ಕಡಿಮೆ ಇರಬಾರ್ದು ಅನ್ನೋ ಒಂದು ತೀರ್ಮಾನ ಮಾಡಿ ನಮ್ಮ ಊರಿನ ಹಿರಿಯರುಗಳು ಅವ್ರ ಮಾರ್ಗದರ್ಶಕ ತಾಂಡು ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಈ ಎರಡು ಎರಡನೇ ವರ್ಷ ಇದು ಆಲ್ರೆಡಿ ನಾವು ಮಾಡ್ತಾ ಇರೋದು. ಈ ಎರಡನೇ ವರ್ಷದಲ್ಲಿ ಅತಿ ವಿಜೃಂಭಣೆ, ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಚೆನ್ನಾಗಿ ಬರ್ತಾ ಇದೆ ಕಾರ್ಯಕ್ರಮ. ಈ ಸರಿ ಮೂವತ್ತು ಮೂವತ್ತೈದು ನಮ್ಮ ಡ್ಯಾನ್ಸ್ಗಳು ಮೇಡಮ್ ಕಲ್ಸಿದ್ದಾರೆ. ನಮ್ಮಲ್ಲಿ ಇರೋ ಸ್ಟ್ರೆಂತ್ ಐವತ್ತು ಜನ ಆದ್ರೂ ಇವತ್ತು ಮೂವತ್ತರಿಂದ ಮೂವತ್ತೈದು ಡ್ಯಾನ್ಸ್ ಕಲ್ಸಿದ್ದಾರೆ. ಅಂದ್ರೆ ಅದಕ್ಕೆ ನಮ್ಮ ಗೌರ್ಮೆಂಟ್ ಶಾಲೆ ಯಾರು ಬಿಟ್ಕೊಡ್ಬೇಡಿ, ನಮ್ಮಲ್ಲಿ ಜಾಸ್ತಿ ಮಕ್ಕಳು ನಮ್ಮ ಶಾಲೆಗೆ ಬಂದು ಕಲೀರಿ, ನಮ್ಮ ಕಲ್ತ್ರೆ ನಮ್ಮ ಶಾಲೆಯಲ್ಲಿ ಊರ್ನವರೆಲ್ಲರೂ ಸಪೋರ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮುಂದೆ ನಡೆಸ್ತೀವಿ, ನಡ್ಸ್ಕೊಂಡು ಹೋಗ್ತಾರೆ ನಮ್ಮ ಊರ್ನವರು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ನಂದಿಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪ್ರಾಥಮಿಕ ಪಾಠಶಾಲೆ ನಂದಿಹಳ್ಳಿಯಲ್ಲಿ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಪ್ರತಿ ವರ್ಷಕ್ಕಿಂತ ವಿಜೃ ತುಂಬ ಚೆನ್ನಾಗಿ ವಾರ್ಷ ಶಾಲಾ ವಾರ್ಷಿಕೋತ್ಸವವನ್ನು ಇಟ್ಕೊಂಡಿದ್ದಾರೆ. ಶಾಲಾ ವಾರ್ಷಿಕೋತ್ಸವ ಅಂತಂದರೆ ಬರೀ ಕಾನ್ವೆಂಟು ಅಂತ ತಿಳ್ಕೊಂಡಿದ್ರು. ಆದರೆ ನಂದಿಹಳ್ಳಿ ಗ್ರಾಮಸ್ಥರು ಇದೆಲ್ಲ ಮೀರಿಸಿ ಆ ಕಾನ್ವೆಂಟ್ಗಿಂತ ಮಿಗಿಲಾಗಿ ನಮ್ಮ ಶಾಲೆಯಲ್ಲಿ ಕೋ ಕರಿಕ್ಯುಲರ್ ಆಕ್ಟಿವಿಟೀಸನ್ನು ಮಕ್ಕಳಿಗೆ ಕಲಿಸಿ ಒಳ್ಳೆ ಸ್ಕೂಲು ಒಳ್ಳೆಯ ಶಿಕ್ಷಕರು, ನುರಿತ ಶಿಕ್ಷಕರಿದ್ದಾರೆ ಮತ್ತು ಅನುಭವಿ ಶಿಕ್ಷಕರು, ಆಸಕ್ತಿ ಉಳ್ಳಂತಹ ಶಿಕ್ಷಕರನ್ನ ನಮ್ಮ ನಂದಿಹಳ್ಳಿ ಇದೆ. ಅಕ್ಕಪಕ್ಕದ ಊರಿನ ಮಕ್ಕಳನ್ನ ಆಕರ್ಷಣೆ ಮಾಡ್ತಾರೆ. ಇವರು ಅಷ್ಟು ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಕೊಂಡು ತುಂಬಾ ಚೆನ್ನಾಗಿ ಶಾಲೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಊರಿನ ಒಂದು ಸಹಕಾರವೂ ಕೂಡ ತುಂಬಾ ಚೆನ್ನಾಗಿದೆ. ಆದ್ರಿಂದ ಈ ಶಾಲೆಗೆ ಇನ್ನಷ್ಟು ಹೆಚ್ಚು ಹೆಚ್ಚು ಸಹಕಾರ ಸಿಗ್ಲಿ, ಎಲ್ಲರ ಒಂದು ಬೆಂಬಲ ಸಿಗ್ಲಿ, ಇನ್ನೂ ಚೆನ್ನಾಗಿ ಉನ್ನತ ಮಟ್ಟಕ್ಕೆ ಏರ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾತನ್ನ ಮುಗ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಮಾರಂಭ ಉದ್ಘಾಟನೆ ಮಾಡಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಎಸ್ ಡಿ ಎಂ ಸಿ ಅಧ್ಯಕ್ಷರು ಎಲ್ಲರೂ ನಿರ್ಗ ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಇವತ್ತು ನಂದಿಹಳ್ಳಿ ಗ್ರಾಮದಲ್ಲಿ ಕಾರ್ಯಕ್ರಮ ಅಲ್ಲ, ಇದೊಂದು ಹಬ್ಬ ಅಂತ ಹೇಳ್ಬೋದು. ಹಬ್ಬ ಅಂತ ನಮ್ಮ ಭಾವನೆ. ಸರ್ಕಾರಿ ಶಾಲೆ ಆದ್ರೂ ಯಾವಾಗ ಯಾವ ಪ್ರೈವೇಟ್ ಸ್ಕೂಲು ಪ್ರೈವೇಟ್ ಸ್ಕೂಲಿಗೂ ಕಮ್ಮಿ ಇರಬಾರ್ದು ಅಂತೇಳಿ ನಮ್ಮ ಗ್ರಾಮಸ್ಥರು ಚಾಲೆಂಜ್ ತಗೊಂಡು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದೇ ಥರ ನಮ್ಮ ಶಿಕ್ಷಕರು ಅಷ್ಟೇ ಅಂತ ದೃಢವಾಗಿ ಶಿಕ್ಷಕರು ಇದ್ದಾರೆ. ನಮಗೆ ಹೆಚ್ಚಿನದಾಗಿ ಪ್ರಮೀಳಾ ಮೇಡಮ್ ಅವರು ಪ್ರಮೀಳಾ ಮೇಡಮ್ ಅವರು ಇವತ್ತು ಬಂದಿಲ್ಲ, ಅವ್ರಿಗೂ ನಮ್ಮ ಗ್ರಾಮದ ಪರವಾಗಿ ಸ್ವಾಗತ ಕೋರ್ತಾ ಅವರು ನಮಗೆ ಬಹಳ ಸಹಕರಿಸ್ತಾರೆ. ನಮ್ಮ ಪ್ರಮೀಳಮ್ಮವರು ಬಂದ ಮೇಲೆ ನಮ್ಮ ಊರಿನಲ್ಲೂ ಅಷ್ಟೇ ಒಂದು ಸ್ವಚ್ಛತೆ ಎಲ್ಲ ವಿಧವಾಗೂ ಅವರಿಂದ ನಮಗೆ ನಮಗೆ ತುಂಬ ಮಾರ್ಗದರ್ಶನ ಆಗಿರ್ತಾರೆ ಅವರು ಅಂತ ಹೇಳ್ತಾ ಇವಾಗ ಕಾರ್ಯಕ್ರಮಕ್ಕೆ ಲೇಟ್ ಆಗುತ್ತೆ. ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.